News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಅರಣ್ಯ ಇಲಾಖೆ ವನಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಪ್ರತಿಯೊಬ್ಬರೂ ಸಸಿಗಳನ್ನ ನೆಡಬೇಕು, ನಂತರ ಅವುಗಳ ಪೋಷಣೆ ಅತಿ ಮುಖ್ಯ. ಪರಿಸರದಿಂದ ಉತ್ತಮ ಆರೋಗ್ಯ ಕಾಪಾಡಲು ಸಾಧ್ಯ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಅರಣ್ಯ ಇಲಾಖೆ ವತಿಯಿಂದ ಇಂದು ಕುಂದಾಣ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆವರಣದಲ್ಲಿ ಒಂದು ಲಕ್ಷ ಗಿಡಗಳನ್ನು ನೆಡುವ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಗಿಡಗಳನ್ನು ನೆಡುವುದರ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಸಚಿವರು, ಈ ಭೂಮಿಯ ಮೇಲೆ ಮೂರನೇ ಒಂದು ಭಾಗ ಅರಣ್ಯವಿದ್ದಾಗ ಈ ಭೂಮಿ ಚೆನ್ನಾಗಿರುತ್ತದೆ, ಮಳೆಯಾಗುತ್ತದೆ, ಬೆಳೆಯಾಗುತ್ತದೆ, ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ಹೇಳಿದರು.
ದೇವಿಯ ಮಗುಡದ ನವಮಣುದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ. ಶಂಕರರ ಮಧುರ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ದಾತೆ. ಭೈರಪ್ಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ಜ್ಞಾನ ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಅರಣ್ಯ ಇಲಾಖೆ ವತಿಯಿಂದ ಇಂದು ಕುಂದಾಣ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆವರಣದಲ್ಲಿ ಒಂದು ಲಕ್ಷ ಗಿಡಗಳನ್ನು ನೆಡುವ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಗಿಡಗಳನ್ನು ನೆಡುವುದರ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಸಚಿವರು, ಈ ಭೂಮಿಯ ಮೇಲೆ ಮೂರನೇ ಒಂದು ಭಾಗ ಅರಣ್ಯವಿದ್ದಾಗ ಈ ಭೂಮಿ ಚೆನ್ನಾಗಿರುತ್ತದೆ, ಮಳೆಯಾಗುತ್ತದೆ, ಬೆಳೆಯಾಗುತ್ತದೆ, ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ಹೇಳಿದರು. ಅಂದು ಕೇಂದ್ರದಲ್ಲಿ ನಮ್ಮ ಸರ್ಕಾರವಿದ್ದಾಗ ನಾನು ಸಚಿವನಿದ್ದೆ. ಅಂದು ಗಿಡ ನೆಡಲು ಒಂದು ಕಾನೂನನ್ನ ರಚಿಸಿದ್ದೆವು. ಅದರ ಮೂಲಕ ರಾಷ್ಟ್ರದ ಎಲ್ಲ ಹೆದ್ದಾರಿ ರಸ್ತೆಗಳ ಪಕ್ಕದಲ್ಲಿ ಗಿಡ ನೆಟ್ಟಾಗ ಅದರಲ್ಲಿನ ಹಣ್ಣುಗಳನ್ನ ಪ್ರಾಣಿ ಪಕ್ಷಿಗಳು ತಿಂದು ತಂಪಾಗಿರಲು ಸಾಧ್ಯವಾಗುತ್ತದೆ. ಹಾಗೂ ನಾನು ಕೇಂದ್ರದಲ್ಲಿ ಸಚಿವರಾಗಿದ್ದಾಗ ಉತ್ತರ ಪ್ರದೇಶದ ನೈನಿತಾಲ್ಗೆ ಭೇಟಿ ನೀಡಿ ಅಲ್ಲಿನ ಬಯಲು ಪ್ರದೇಶಗಳಲ್ಲಿ ಗಿಡಗಳನ್ನು ನೆಡಲು ಸೂಚನೆಯನ್ನ ನೀಡಿದ್ದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಶ್ರೀದುರ್ಗಾ, ಉಪ ಕಾರ್ಯದರ್ಶಿ ರಮೇಶ್, ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ಇಒ ಶ್ರೀನಾಥ್ ಗೌಡ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸರೀನಾ ಸಿಕ್ಕಲಿಗಾರ್, ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹರ್ಷವರ್ಧನ್ ಪಿಎನ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಬಿ ರಾಜಣ್ಣ, ಬಯಾಪ ಅಧ್ಯಕ್ಷ ವಿ ಶಾಂತಕುಮಾರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಾಧಿಕಾರಿ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ಸಿ ಜಗನ್ನಾಥ್, ಕುಂದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನೇತ್ರಾವತಿ ಎಆರ್, ಉಪಾಧ್ಯಕ್ಷೆ ನೀಲಮ್ಮ, ಅರಣ್ಯ ಸಂರಕ್ಷಣಾಧಿಕಾರಿಗಳು ಶಿವಶಂಕರ್ ಸೆಂಗೊಟ್ಟುವೇಲ್, ದೇವನಹಳ್ಳಿ ತಾಲೂಕು ಅರಣ್ಯ ಇಲಾಖಾಧಿಕಾರಿ ಪವಿತ್ರ, ಜಿಲ್ಲಾ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಕೆಸಿ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಮುಖಂಡರುಗಳಾದ ಚೌಡಪ್ಪನಹಳ್ಳಿ ಲೋಕೇಶ್, ನಾಗೇಗೌಡ, ಮಾಜಿ ಅಧ್ಯಕ್ಷ ನಾರಾಯಣಸ್ವಾಮಿ, ಜಯರಾಮ್, ಕುಂದಾಣ ಪಿಡಿಒ ಪದ್ಮನಾಭ, ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರು ರೇಷ್ಮಾ ನಾಯಕ್ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಮೊರಾರ್ಜಿ ದೇಸಾಯಿ ಶಾಲೆಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.
ಭೂಮಿ ಈ ಭೂಗೋಳದಲ್ಲಿ ಮೂರನೇ ಎರಡು ಭಾಗ ನೀರಿದ್ರೆ ಒಂದು ಭಾಗ ಮಾತ್ರ ಭೂಮಿ ಇರ್ತದೆ. ಕರೆಕ್ಟ್ ಏನಮ್ಮ ನಾನು ಹೇಳೋದು? ಮೂರನೇ ಒಂದು ಭಾಗ. ಆ ಮೂರನೇ ಒಂದು ಭಾಗದಲ್ಲಿ ಮೂರನೇ ಒಂದು ಭಾಗ ಫಾರೆಸ್ಟ್ ಇದ್ದಾಗ ಮಾತ್ರ ಆ ಭೂಮಿ ತಣ್ಣಗಿರ್ತದೆ, ಮಳೆ ಆಗ್ತದೆ, ಬೆಳೆ ಆಗ್ತದೆ, ಎಲ್ಲ ಸರಿ ಹೋಗ್ತದೆ. ಇಷ್ಟೇ ಸಿಂಪಲ್. ಭೂಮಿ ಏನಿದೆ, ಭೂಮಿಯಲ್ಲಿ ಮೂರನೇ ಒಂದು ಭಾಗ ಫಾರೆಸ್ಟ್ ಇರ್ಬೇಕು. ಇದನ್ನು ನಾವು ಕೇಂದ್ರ ಸರ್ಕಾರದಲ್ಲಿ ಕಾನೂನೇ ಮಾಡಿದ್ವಿ. ಗಿಡ ನೆಡೋದಕ್ಕೆ ಬಹಳ ಒತ್ತು ಕೊಟ್ಟಿದೆ. ನನ್ನ ಕಾಲದಲ್ಲಿ ರೋಡ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಇಡೀ ರಾಷ್ಟ್ರದ ಎಲ್ಲಾ ರಾಷ್ಟ್ರ ಹೆದ್ದಾರಿಗಳಿಗೆ ತಪ್ಪದೇ ಹಾಕ್ಬೇಕು. ಏನು ಮ- ಹಿಂದೆ ಮಹಾರಾಜರು ಈ ಸಾಲು ಮರ ನೆಟ್ಟು ಈ ರಸ್ತೆಗಳಲ್ಲಿ ಯಾವ ರೀತಿ ರಕ್ಷಣೆ ಮಾಡ್ತಾ ಇದ್ರು, ಅದರಲ್ಲಿ ಎರಡು, ಒಂದ್ ಕಡೆ ನೆರಳು ಆಗ್ತದೆ, ಒಂದ್ ಕಡೆ ಪಕ್ಷಿಗಳಿಗೆ ಆಹಾರನೂ ಆಗ್ತದೆ, ಹಣ್ಣು ಹಂಪಲ. ಅದು ಹಿಂದೆ ಶತಮಾನಗಳಿಂದ ನಮ್ಮವರು ಮಾಡ್ಕೊಂಡ್ ಬಂದಿದ್ದು. ಅದಕ್ಕೆ ನಾನು ನೈನಿತಾಲ್ಗೆ ಹೋಗುವಂತ ಕಾಲದಲ್ಲಿ ಕೇಳಿದೆ. ಅವರು ಅಲ್ಲೇ ಅವರೇ ಡೈರೆಕ್ಟರ್ ಇದ್ರು ಈ ರೋಡ್ಗಳಿಗೆ ಸಂಬಂಧಪಟ್ಟವರು, ಅವರು ಉತ್ತರ ಪ್ರದೇಶದವರು. ಇವತ್ತು ಈ ರಾಷ್ಟ್ರದಲ್ಲಿ ಕಂಪಲ್ಸರಿ ಬೇವು, ಹೊಂಗೆ, ನೇರಳೆ, ಆಲ, ರಾಗಿ ಇವೆಲ್ಲವನ್ನು ಕೂಡ ರೋಡ್ಗೆ ಹಾಕ್ಬೇಕು ಅಂತ ಒಂದು ತೀರ್ಮಾನವನ್ನ ಕಠಿಣವಾದಂತ ಕಾನೂನನ್ನು ಮಾಡಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಅರಣ್ಯ ಇಲಾಖೆ ವನಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸರೀನಾ ಸಿಕ್ಕಲಿಘರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಮಾತ್ರ ಇದ್ದು ಇದನ್ನು ಹೆಚ್ಚಿಸಬೇಕಾಗಿರುತ್ತದೆ. ಈ ನಿಟ್ಟಿನಲ್ಲಿ ಅಧಿಸೂಚಿತ ಅರಣ್ಯದ ಹೊರಗೆ ಲಭ್ಯವಿರುವ ಸರ್ಕಾರಿ ಜಾಗಗಳಲ್ಲಿ, ರಸ್ತೆ ಬದಿಗಳಲ್ಲಿ, ಶಾಲಾ ಕಾಲೇಜು, ಸಂಘ ಸಂಸ್ಥೆ, ಕಚೇರಿ ಆವರಣಗಳಲ್ಲಿ ಮರಗಿಡಗಳನ್ನು ನೆಟ್ಟು ಪೋಷಿಸುವ ಮೂಲಕ ಹಾಗೂ ಮುಖ್ಯವಾಗಿ ರೈತರ ಜಮೀನುಗಳಲ್ಲಿ ಕೃಷಿ ಅರಣ್ಯದ ಮೂಲಕ ಗಿಡಗಳನ್ನು ನೆಟ್ಟು ಬೆಳೆಸುವುದನ್ನು ಪ್ರೋತ್ಸಾಹಿಸಿ ಜಿಲ್ಲೆಯ ಹಸಿರು ಹೊದಿಕೆಯನ್ನು ಹೆಚ್ಚಿಸಬೇಕಾಗಿರುತ್ತದೆ. ಕರ್ನಾಟಕ ರಾಜ್ಯವು ಒಟ್ಟು ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಭೌಗೋಳಿಕ ಪ್ರದೇಶವನ್ನು ಹೊಂದಿದೆ. ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಎಂಟು ಜಿಒ ಆರ್ಡರ್ ಪ್ರಕಾರ ರಚಿಸಲಾದ ಪುನರ್ರಚಿಸಲಾದ ತಜ್ಞರ ಸಮಿತಿ ಒಂದು ಕರ್ನಾಟಕದಲ್ಲಿ ಕೇವಲ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಚದರ ಕಿಲೋಮೀಟರ್ ಅರಣ್ಯದ ಒಟ್ಟು ಪ್ರದೇಶವನ್ನು ಗುರುತಿಸಿದೆ. ಈ ಪ್ರದೇಶವು ಮೀಸಲು ಅರಣ್ಯಗಳು, ಸಂರಕ್ಷಿತ ಅರಣ್ಯಗಳು ಮತ್ತು ಖಾಸಗಿ ಅರಣ್ಯಗಳನ್ನು ಒಳಗೊಂಡಿದೆ. ಇದಲ್ಲದೆ ಬೆಟ್ಟ, ಬಾಣೆ, ಜಮಾಮಲೈ, ಅರಣ್ಯ ಪೊರಂಬೋಕೆ, ಕಾನ್ ಕುಮ್ಕಿ, ಪೈಸಾರಿ, ಅಮೃತ ಮಹಲ್ ಕಾವಲ್, ಅಂದಾಜು ಮಾಡಿದ ಪಾಳುಭೂಮಿ, ಖರಾಬ್ ಭೂಮಿ, ತೋಟಗಳು ಇತ್ಯಾದಿ ಭೂ ಹಿಡುವಳಿಗಳು ಸಹ ಅರಣ್ಯ ಪ್ರದೇಶದ ಭಾಗವಾಗಿದೆ. ರಾಜ್ಯವು ಐದು ರಾಷ್ಟ್ರೀಯ ಉದ್ಯಾನವನಗಳು, ಮೂವತ್ತಾರು ವನ್ಯಜೀವಿ ಅಭಯಾರಣ್ಯಗಳು, ಐದು ಹುಲಿ ಸಂರಕ್ಷಿತ ಪ್ರದೇಶಗಳು ಸೇರಿದಂತೆ ಒಂದು ಸಮುದಾಯ ಮೀಸಲು ಹೊಂದಿರುವ ಸಂರಕ್ಷಿತ ಪ್ರದೇಶಗಳ ಜಾಲವನ್ನು ಹೊಂದಿದೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಅರಣ್ಯ ಇಲಾಖೆ ವನಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಬಿ ರಾಜಣ್ಣ ಅವರು ಮಾತನಾಡಿದರು.
ನೀವು ಆರು ರೂಪಾಯಿ ಫಿಕ್ಸ್ ಮಾಡಿದ್ದೀರಿ ಅದ್ರಿಗೆಲ್ಲಾನು. ಈಗ ದೊಡ್ಡ ಗಿಡ ಕೇಳ್ತಾ ಇದ್ದಾರೆ, ದೊಡ್ಡ ಗಿಡ ನಮ್ಮಲ್ಲಿ ಸಾಕಷ್ಟು ಇದ್ದಾವೆ. ದೊಡ್ಡ ಗಿಡ ಕೊಡೋದಕ್ಕೆ ಯಾಕೆ ತೊಂದರೆ ಮಾಡ್ತಾ ಇದ್ದೀರಿ? ದೊಡ್ಡ ಗಿಡ ಕೊಡಿ. ಈಗ ನೀವು ಸಣ್ಣ ಗಿಡ ಕೊಡ್ತೀರಿ, ಅದನ್ನ ಪೋಷಣೆ ಮಾಡೋಕ್ಕಾಗಲ್ಲ, ಅದನ್ನ ರಕ್ಷಣೆ ಮಾಡೋಕ್ಕಾಗಲ್ಲ, ಅದ್ರಿಗೆಲ್ಲ ನಾವು ಟ್ರೀ ಗಾರ್ಡ್ ಹಾಕ್ಬೇಕು, ಮತ್ತೆ ಇದೆಲ್ಲ ಮಾಡ್ಬೇಕಾಗ್ತದೆ. ನೀವು ದೊಡ್ಡ ಗಿಡ ಕೊಡಿ. ರೈತರು ಸುಮಾರು ಬೇಡಿಕೆ ಇದೆ. ಇವತ್ತಿನ ದಿವಸ ಮರಕ್ಕೂ ಕೂಡ ಬಹಳಷ್ಟು ಬೇಡಿಕೆ ಇದೆ ಇರ್ತಕ್ಕಂಥದ್ದು. ಮಹಾಗಡಿ ಇವತ್ತು ಬಹಳ ನಿಜವಾಗ್ಲೂ ಕೂಡ ಒಳ್ಳೆ ಮರ ಅದು. ಅದನ್ನು ಬೆಳೆಸೋದಕ್ಕೆ ರೈತರು ಕೂಡ ಸಾಕಷ್ಟು ಜನ ಇದ್ದಾರೆ. ಆಮೇಲೆ ಶಾಲೆಗಳು ಕೂಡ ಕೇಳಿದ್ದಾರೆ, ಶಾಲೆಗಳಿಗೆ ನೀವು ಉಚಿತವಾಗಿ ಕೊಡಬೇಕು ಅಂತ ಕೇಳಿದ್ದಾರೆ. ನೀವು ಉಚಿತವಾಗಿ ಕೊಡ್ತಾ ಇಲ್ಲ. ನೂರು ಗಿಡ ಕೇಳ್ತಾ ನೂರು ಗಿಡ ಕೊಡ್ತೀವಿ ಅಂತೀರಿ. ಅಲ್ಲಿ ಬೇಕಾಗಿರ್ತಕ್ಕಂಥದ್ದು ಐನೂರಿಂದ ಸಾವಿರ ಗಿಡ ಬೇಕಾಗ್ತದೆ ಒಂದೊಂದು ಶಾಲೆ ಮೈದಾನದಲ್ಲಿ ಎಲ್ಲ ಗಿಡ ಹಾಕ್ಬೇಕಂತ ಕೇಳಿದ್ದಾರೆ. ಅದನ್ನು ನೀವು ಕೊಟ್ಟಿಲ್ಲ. ಅದನ್ನು ದಯವಿಟ್ಟು ಮುಂದಿನ ದಿನಗಳಲ್ಲಿ ಶಾಲೆಗಳಿಗೆ ಏನು ಸರ್ಕಾರಿ ಜಾಗಗಳಿಗೆ ಕೊಡುವ ಜಾಗಗಳಿರ್ತಕ್ಕಂಥ ಇದ್ರಿಗೆ ತಾವೆಲ್ಲ ಕೂಡ ದಯವಿಟ್ಟು ಅದನ್ನು ಕೊಡೋಂಥದ್ದಾಗ್ಲಿ. ಮುಂದಿನ ದಿನಗಳಲ್ಲಿ ಕೂಡ ನೀವು ಈಗ ಕನಿಷ್ಠ ಒಂದು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಬೇಕು. ನಮ್ಮ ಜಿಲ್ಲೆಯಲ್ಲೇ ಒಂದು ಇಪ್ಪತ್ತೈದು ಲಕ್ಷ ಅಥವಾ ಐವತ್ತು ಲಕ್ಷ ಗಿಡ ನೆಡಂತ ಕಾರ್ಯಕ್ರಮ ಈ ಬಾರಿ ನಾವು ಹಮ್ಮಿಕೊಂಬೇಕಂತ ಹೇಳಿ ನೀವು ಟಾರ್ಗೆಟ್ ಒಂದು ಫಿಕ್ಸ್ ಮಾಡ್ಕೊಬೇಕಾಗ್ತದೆ.
ಆರು ಗಿಡ ಬೆಳೀತದೆ. ಗಿಡ ಮರ ಚೆನ್ನಾಗಿ ಬೆಳೆದ್ರೆ ಮಳೆ ಚೆನ್ನಾಗಿ ಆಗ್ತದೆ, ನಾವು ಆರೋಗ್ಯವಾಗಿರ್ತೀವಿ. ನಾವೇನು ಮಾಡ್ತೀವಿ, ಮನೆ ದೊಡ್ಡದಾಗಿ ಕಟ್ತೀವಿ, ಆ ಮನೆ ಮುಂದೆ ಗಿಡ ಇರಲ್ಲ, ಗಿಡ ಜಾಸ್ತಿ ಇರಬೇಕು. ಆವಾಗ ನಮ್ಗೆ ಆರೋಗ್ಯ ಚೆನ್ನಾಗಿರ್ತದೆ. ಎಲ್ಲ ಗಿಡ ನೆಡೋದ್ರಲ್ಲಿ ನಾವು ಇದು ಮುಂದೆ ಮುಂದೆ ಗಿಡ ನೆಡ್ಬೇಕಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಆ ಗಿಡ ಕಾಪಾಡಬೇಕು. ನೆಡೋದು ದೊಡ್ಡದಲ್ಲ, ಗಿಡ ಕಾಪಾಡು, ಗಿಡ ಬೆಳೆಸ್ಕೊಂಡು ಬಂದ್ರೆ ನಾವು ಆರೋಗ್ಯ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ ನನ್ನ ಮಾತು ಮುಗಿಸ್ತಾನೆ. ಜೈ ಜೈ ಕರ್ನಾಟಕ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಅರಣ್ಯ ಇಲಾಖೆ ವನಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಕೆಲ ಅರಣ್ಯ ಇಲಾಖಾಧಿಕಾರಿಗಳಿಗೆ ಆಗಮಿಸಿದ್ದ ಗಣ್ಯರಿಂದ ಅಭಿನಂದನೆ.
ಆತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು.